ಬೆಳ್ಳಂ ಬೆಳಗ್ಗೆ ಲಕ್ನೋ ವಿರುದ್ಧ ದೊಡ್ಡ ಬದಲಾವಣೆ. ಆರ್ ಸಿ ಬಿ ಹೊಸ ಪ್ಲೇಯಿಂಗ್ ಲೆವೆನ್ ಹೇಗಿದೆ ಗೊತ್ತಾ? ಇಬ್ಬರು ಹೊಸ ಆಟಗಾರರು ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. I P L two thousand twenty ಫೈವ್ನ ಕೊನೆಯ ಪಂದ್ಯ ಇವತ್ತು R C B versus Lucknow ಲಕ್ನೋವಲ್ಲಿ ನಡೆಯುತ್ತೆ. ಆರ್ ಸಿ ಬಿ ತಂಡ ಇವತ್ತಿನ ಪಂದ್ಯವನ್ನು ಗೆಲ್ಲಲೇಬೇಕಾದಂಥ ಅನಿವಾರ್ಯವಿದೆ. ಯಾಕಪ್ಪ ಅಂದರೆ ಗೆದ್ದರೆ ನಾವು ಕ್ವಾಲಿಫೈಯರ್ ಒನ್ ಆಡ್ತೀವಿ, ಸೋತರೆ ಸಖತ್ ಬೇಜಾರಾಗುತ್ತೆ. ಕ್ವಾಲಿಫೈಯರ್ ಆಡಲ್ಲ, ಎಲಿಮಿನೇಟರ್ನ ಆಡಬೇಕಾಗುತ್ತೆ. ಇವತ್ತು ಲಕ್ನೋ ವಿರುದ್ಧ ಆರ್ ಸಿ ಬಿ ತಂಡ ಗೆಲ್ಲಲೇಬೇಕಾದರೆ ಈ ಒಂದು ಪ್ಲೇಯಿಂಗ್ ಲೆವೆನ್ನ ಇಟ್ಕೊಂಡು ಹೋಗ್ತಾರೆ. ಲಿಂಗೀಸ್ ನೆಗಡಿ ನೆಗಿಡಿ ಹಾಗೂ ಬೆತಲ್ ರೂಲ್ಡ್ ಔಟ್ ಆಗಿದ್ದಾರೆ I P ಎಲ್ಲಿಂದ, ಅವರು ಅವರ ದೇಶಕ್ಕೆ ಆಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ, ಸಾಲ್ಟ್ ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಪಡಿಕಲ್ ಜಾಗದಲ್ಲಿ ಮಯಾಂಕ್ ಅಗರ್ವಾಲ್ ಬರ್ತಾರೆ. ಫೋರ್ ಪಟಿದಾರ್, ಫೈವ್ ಜಿತೇಶ್ ಶರ್ಮಾ, ರೋಮ್ ರೊಮಾರಿಯೋ ಶೆಪರ್ಡ್, ಡೇವಿಡ್ ಇದ್ದೇ ಇರ್ತಾರೆ. ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಲಿಂಗಿಸ್ ನೆಗಡಿ ಜಾಗದಲ್ಲಿ ಹೇಜಲ್ವುಡ್ ಅಥವಾ ಬ್ಲೆಸ್ಸಿಂಗ್ ಮುಸ್ಬಾನಿ ಅವರು ಬರ್ಬೋದು. ಹದಿಮೂರು ಸೂಪರ್ ಅಂತ ಹೇಳ್ಬೋದು. ನಂಬರ್ ಲೆವೆನಲ್ಲಿ ಯಶ್ ದಯಾಲ್ ಆಡ್ತಾರೆ. ಟ್ವೆಲ್ ನಿಮಗೆ ಗೊತ್ತು, ಮಯಾಂಕ್ ಅಗರ್ವಾಲ್ ಜಾಗದಲ್ಲಿ ಸುಯಶ್ ಶರ್ಮಾ ಬರಬಹುದು. ಆರ್ ಸಿ ಬಿ ತಂಡ ಇವತ್ತಿನ ಪಂದ್ಯವನ್ನು ಗೆಲ್ಲಲೇಬೇಕಾದರೆ ಬೌಲಿಂಗಲ್ಲಿ ಗೆಲ್ಲಬೇಕು. ಯಾಕಪ್ಪ ಅಂದರೆ ಬೌಲಿಂಗಲ್ಲಿ ಆರ್ ಸಿ ಬಿ ತಂಡಕ್ಕೆ ಆಸರೆ ಆಗಬೇಕಾಗಿರೋದು ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ಯಶ್ ದಯಾಳ್ ಅಂತ ಹೇಳ್ಬೋದು. Last time S R H ವಿರುದ್ಧ ಆಡಿದಾಗ ನಾಯಿ ಹೊಡೆದಂಗೆ ಹೊಡ್ಸ್ಕೊಂಡ್ವಿ, ಲೈನು ಲೆಂತು ಕಂಟ್ರೋಲ್ ಇರಲಿಲ್ಲ. ಆದರೆ ಈ ಸಲ ಆರ್ ಸಿ ಬಿ ತಂಡ ಕಂಟ್ರೋಲ್ ಬರಬೇಕಾಗುತ್ತೆ. ಮಿಚೆಲ್ ಮಾರ್ಷ್, ನಿಕೋಲಸ್ ಪುರಾನ್ ಇಬ್ಬರ ವಿಕೆಟು ಬೇಗ ತೆಗೆದ್ರೆ ಆರ್ ಸಿ ಬಿ ಗೆಲ್ಲುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತದೆ ಅಂತಲೇ ಹೇಳ್ಬೋದು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಆರ್ ಸಿ ಬಿ ತಂಡ ಇವತ್ತು ಸಖತ್ತಾಗಿ ಆಡಬೇಕು. ಪಂದ್ಯದಲ್ಲಿ ಬದಲಾವಣೆ ಆಗೋದಂತೂ ಗ್ಯಾರಂಟಿ. ಎರಡು ಬದಲಾವಣೆ ಕನ್ಫರ್ಮು, ಬರೆದಿಟ್ಕೊಳ್ಳಿ.